ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಮಾರಿಕಾಂಬ ದೇವಾಲಯದಲ್ಲಿ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ನಾಳೆಯಿಂದ 3 ದಿನ ಕಾರ್ಯಕ್ರಮ. ನಾಟ್ಯತರಂಗ ಸಂಸ್ಥೆಯಿಂದ ನೃತ್ಯ ಭಾಸ್ಕರದಲ್ಲಿ ನೃತ್ಯ ದಿನ ವಿಶೇಷ ಕಾರ್ಯಕ್ರಮ. ಹೆಗ್ಗೋಡು ವಿಭವ ರಾಜ್ಯ ಮಟ್ಟದ ಮಕ್ಕಳ ಶಟಲ್ ಬ್ಯಾಡ್ಮಿಂಟನ್ ಚಾಂಪಿಯನ್, ಮೂರು ವಿಭಾಗದಲ್ಲೂ ಪ್ರಥಮ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮತಜಾಗೃತಿ ಕಿರು ನಾಟಕ ಕಾರ್ಯಕ್ರಮ. ಮಾರಿಕಾಂಬ ದೇವಿಯ ಸಂಕಲ್ಪ ಎನ್ನುವಂತೆ ಭಕ್ತಾದಿಗಳ ಸಹಕಾರದೊಂದಿಗೆ 42 ವರ್ಷಗಳ ನಂತರ ಮಾರಿಕಾಂಬ ದೇವಾಲಯದಲ್ಲಿ ಅಷ್ಟಬಂಧ ಹಾಗೂ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮ ಮೇ 1ರಿಂದ 3ರವರೆಗೆ ವಿಜೃಂಭಣೆಯಿಂದ ನೆರವೇರಲಿದೆ ಎಂದು ಶ್ರೀ ಮಾರಿಕಾಂಬ ದೇವಸ್ಥಾನಗಳ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆಎನ್ ನಾಗೇಂದ್ರ ಹೇಳಿದರು. ಈ ಕುರಿತು ನಾಳೆಯಿಂದ ಸಾಂಗವಾಗಿ ಕಾರ್ಯಕ್ರಮ ನೆರವೇರಲು ದೇವಿ ಸನ್ನಿಧಿಯಲ್ಲಿ ಮಂಗಳವಾರ ಪ್ರಾರ್ಥಿಸಿ ನಂತರ ಪತ್ರಿಕಾ ಮಾಹಿತಿ ನೀಡಿದ ಅವರು, ಪದ್ಧತಿಯಂತೆ ಪ್ರತಿ 12 ವರ್ಷಕ್ಕೊಮ್ಮೆ ಧಾರ್ಮಿಕವಾಗಿ ಅಷ್ಟಬಂಧ ನಡೆಯಬೇಕಿತ್ತು. ಈಗ ದೇವಿ ಪ್ರೇರಣೆ ನೀಡಿದ್ದಾಳೆ ಎಂದ ಅವರು, ಈ ಹಿನ್ನೆಲೆಯಲ್ಲಿ 3 ದಿನಗಳ ಕಾಲ ಮಾರಿಕಾಂಬ ದೇವಿಯ ಎರಡು ಮೂರ್ತಿಗಳ ಅಷ್ಟಬಂಧ ಹಾಗೂ ಬ್ರಹ್ಮಕಲಶೋತ್ಸವ ನಡೆಯಲಿದೆ ಎಂದು ಹೇಳಿದರು. ಸುಪ್ರಸಿದ್ಧ ತಂತ್ರಿಗಳಾದ ವೇದ ಬ್ರಹ್ಮ ಹೃಷಿಕೇಶಿ ಬಾಯಾರಿ ಬಾರ್ಕೂರು ಅವರ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯಲಿವೆ. ಸಹಜವಾಗಿ ಲೋಕ ಕಲ್ಯಾಣವನ್ನು ಸಂಕಲ್ಪಿಸಿ ಊರಿನ ಮತ್ತು ಭಕ್ತರ ಸಹಕಾರದಿಂದ ಇದು ಯಶಸ್ವಿಯಾಗಲಿದೆ ಎಂದರು. ಈಗಾಗಲೇ ಶೃಂಗೇರಿ ಜಗದ್ಗುರುಗಳ ಆಶೀರ್ವದಿಸಿ ಕಾರ್ಯಕ್ರಮಕ್ಕೆ ಶುಭ ತಿಳಿಸಿದ್ದಾರೆ. ಮೇ 1ರಂದು ಗಣಪತಿ ದೇವಸ್ಥಾನದಿಂದ ಕಲಶವನ್ನು ಮೆರವಣಿಗೆ ಮೂಲಕ ಮಾರಿಗುಡಿಗೆ ತರಲಾಗುವುದು. ಬಳಿಕ ಅಷ್ಟಬಂಧ ವಿಧಿವಿಧಾನಗಳು ಪ್ರಾರಂಭವಾಗಲಿದೆ. ಎರಡನೇ ದಿನ ಚಂಡಿಕಾ ಹೋಮ ಹಾಗೂ ಕೊನೆಯ ದಿನ ಬ್ರಹ್ಮ ಕಲಶೋತ್ಸವ ಹಾಗೂ ಅನ್ನ ಸಂತರ್ಪಣೆ ನಡೆಯಲಿದೆ. ಸಮಸ್ತ ಭಕ್ತಾದಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪಾಲ್ಗೊಳ್ಳಬೇಕು ಎಂದು ಅವರು ವಿನಂತಿಸಿದ್ದಾರೆ.
ಶ್ರೀ ಮಾರಿಕಾಂಬ ದೇವಿಯ ಅಷ್ಟಬಂಧೋತ್ಸವನ ಇಟ್ಕೊಂಡಿದ್ದೀವಿ. ಅಷ್ಟಬಂಧ ಅನ್ನೋದು ನಾವು 40 ವರ್ಷಗಳಿಂದ ಯಾರು ಮಾಡಿರಲಿಲ್ಲ. ಅದು ಈಗ ಆ ತಾಯಿಗೆ ಭಾಗ್ಯ ಬಂದಿದೆ. ನಮ್ಮ ದೇವಸ್ಥಾನ ಸಮಿತಿಯವರು ತೀರ್ಮಾನ ಮಾಡಿ ಶ್ರೀ ಮಾರಿಕಾಂಬ ದೇವಿಯ ಅಷ್ಟಬಂಧೋತ್ಸವ 1ನೇ ತಾರೀಕು, 2ನೇ ತಾರೀಕಿಗೆ ಚಂಡಿಕಾ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. 3ನೇ ತಾರೀಕಿಗೆ ಬ್ರಹ್ಮ ಕಳಸೋತ್ಸವ, 1001 ಕಳಸದೊಂದಿಗೆ ಬ್ರಹ್ಮ ಕಳಸೋತ್ಸವ ಇರ್ತದೆ. ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಮತ್ತು ತಮ್ಮ ಪತ್ರಕರ್ತರು ಪ್ರತಿಯೊಬ್ಬರು ಇದನ್ನು ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ಅತಿ ಹೆಚ್ಚಿನ ಪ್ರಚಾರನೂ ಮಾಡಿದ್ದೀವಿ ಈ ತಾಯಿಯ ಇದ್ರ ಬಗ್ಗೆ. ಎಲ್ಲರದ್ದು ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಶೃಂಗೇರಿ ಸ್ವಾಮೀಜಿಗಳು ಸಹ ಅವರು ಕರೆದು ನಮಗೆ ಇಲ್ಲಿ ಬಂದಿದ್ದರು. ಅವಾಗ ನಾವು ಕರೆದು ನಾವು ಮಾತಾಡಿದಾಗ ಮಠಕ್ಕೆ ಬನ್ನಿ ಅಂತ ಹೇಳಿದರು. ಶೃಂಗೇರಿ ಮಠಕ್ಕೆ ಹೋಗಿ ಆಮೇಲೆ ಅವರು ಪೂರ್ಣಾವತಿಗೆ ಮತ್ತು ಮಡ್ಲಕ್ಕಿ ದೇವರಿಗೆ ಮಾರಿಕಾಂಬ ಎರಡೂ ಗಂಡನ ಮತ್ತು ತವರು ಮನೆಗೆ ಮಡ್ಲಕ್ಕಿ ಮತ್ತು ಪೂರ್ಣಾವತಿ ಸಾಮಾನುಗಳನ್ನು ಶ್ರೀ ಶೃಂಗೇರಿ ಸ್ವಾಮೀಜಿಗಳು ಕೊಟ್ಟು ಕಳಿಸಿದ್ದಾರೆ. ಅದೇ ರೀತಿ ಅವ್ರು ಹೇಳಿದಂತೆ ನಾವು ಮಾಡ್ತಾಯಿದ್ದೀವಿ. ಋಷಿಕೇಶ್ ಬಾಯರ್ ಅಂತ ಬಾರ್ಕೂರ್ನವರು, ಅವರು ಅವ್ರ ಹತ್ರ ಹೋಗಿ ಮಾತಾಡಿದ್ವಿ. ಅವರು ಇಷ್ಟು ವರ್ಷ ಎಲ್ಲ ಬಿಡಂಗಿಲ್ಲ, ತುಂಬ ವರ್ಷ ಆಗಿದೆ, 12 ವರ್ಷಕ್ಕೊಂದ್ಸರಿ ಮಾಡಬೇಕು, ಮಾಡೋಣ ಅಂತ ಅವ್ರು ಒಪ್ಕೊಂಡು ಟೈಮ್ ಕೊಟ್ಟು ಅದೇ ಟೈಮಿಗೆ ನಾವು ಮಾಡ್ತಾಯಿದ್ದೀವಿ. 1ನೇ ತಾರೀಕಿಂದ 3ನೇ ತಾರೀಕಿಗೆ ಎಲ್ಲ ಕಾರ್ಯಕ್ರಮಕ್ಕೂ ಜನರು, ಭಕ್ತಾದಿಗಳು, ಸಾರ್ವಜನಿಕರು, ಸಾಗರ ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತ ನಾವು ಮಾರಿಗುಡಿ ಕಮಿಟಿಯಿಂದ ಬೇಡ್ಕೊತಾ ಇದ್ದೀವಿ.
ಸಾಗರದ ನಾಟ್ಯತರಂಗ ಸಂಸ್ಥೆಯಿಂದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಋತು ನೃತ್ಯ ವೈವಿಧ್ಯ ಸರಣಿ ನೃತ್ಯ ಮಾಲಿಕೆಯ ವಸಂತ ನೃತ್ಯೋಲ್ಲಾಸ ಹಾಗೂ ವಿಶ್ವ ನೃತ್ಯ ದಿನ ಕಾರ್ಯಕ್ರಮ ನಡೆಯಿತು. ನಾಟ್ಯತರಂಗ ಸಂಸ್ಥೆ ಮುಖ್ಯಸ್ಥ ವಿದ್ವಾನ್ ಜನಾರ್ದನ್ ಮಾತನಾಡಿ, ಅನೇಕ ವಿದ್ಯೆಗಳ ಮೂಲದಂತೆ ನೃತ್ಯದ ಮೂಲವೂ ಭಾರತವೇ ಆಗಿದೆ. ನೃತ್ಯ ಮನುಷ್ಯನ ಮೂಲಭೂತ ಪ್ರವೃತ್ತಿಯಾಗಿದ್ದು ಅದು ಜಾತಿ, ಮತ, ಲಿಂಗ, ದೇಶ, ಕಾಲಗಳ ಭೇದವನ್ನು ಮೀರಿದ್ದಾಗಿದೆ ಎಂದು ಹೇಳಿದರು. ನಂತರ ನಾಟ್ಯತರಂಗದ ವಿದ್ಯಾರ್ಥಿಗಳು 2 ಗಂಟೆಗಳಿಗೂ ಹೆಚ್ಚು ಕಾಲ ಪುಷ್ಪಾಂಜಲಿ, ಗಣೇಶ ಸ್ತುತಿ, ವರ್ಣಂ ಶಿವಸ್ತುತಿ, ದೇವಿ ಸ್ತುತಿ, ರಾಮಸ್ತುತಿಯಂತಹ ವೈವಿಧ್ಯಮಯ ನೃತ್ಯಗಳನ್ನು ಪ್ರಸ್ತುತಪಡಿಸಿ ಪ್ರೇಕ್ಷಕರನ್ನು ರಂಜಿಸಿದರು. ಅನುಷ ಹೆಗಡೆ ನಿರೂಪಿಸಿದರು, ಸಿಂಚನ ಪ್ರಾರ್ಥಿಸಿದರು.
ಅಥವಾ ಇಂಟರ್ನ್ಯಾಷನಲ್ ಡಾನ್ಸ್ ಡೇ ಅನ್ನೋದನ್ನ ವಿಶ್ವಸಂಸ್ಥೆಯ ಯುನೆಸ್ಕೋ ವಿಭಾಗ ಇಂಡಿಯನ್ ಥಿಯೇಟರ್ ಇನ್ಸ್ಟಿಟ್ಯೂಟ್ ಇವರ ಸಹಯೋಗದಲ್ಲಿ ಇದನ್ನು ನಡೆಸುತ್ತೆ. ಅಂದರೆ ವಿಶ್ವಮಾನ್ಯತೆಯನ್ನು ಪಡೆದಿದೆ ಅನ್ನೋದು ಇದರ ಅರ್ಥ. ಇದು ಯಾವ ದಿವಸವನ್ನು ಆಚರಿಸ್ತದೆ? 29 ಏಪ್ರಿಲ್. ಇದು ಹೊಸ ಯುಗದ ಬ್ಯಾಲೆಯ ಪ್ರವರ್ತಕ ಅಥವಾ ಪಿತಾ ಅಂತ ಹೆಸರಾದಂತಹ ಜೀನ್ಸ್ ಜಾರ್ಜಸ್ ನೋರ್ ಎನ್ನುವಂತಹನ ಹುಟ್ಟುಹಬ್ಬದ ದಿವಸ ಇದನ್ನು ಆಚರಿಸಲಾಗುತ್ತೆ. ನಮ್ಮ ಭಾರತೀಯ ಸಂಸ್ಕೃತಿ ಏನು ಹೇಳುತ್ತೆ? ವಸುಧೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಕುಟುಂಬ. ಅಲ್ಲೊಬ್ಬ ಡಾನ್ಸರ್ ಇದ್ದಾನೆ. ಹಾಗಾಗಿ ನಮ್ಮ ಈ ಒಂದು ನೃತ್ಯ ಭ್ರಾತೃತ್ವತೆಯ ಸಂಕೇತವಾಗಿ ನಾವಿವತ್ತು ಯಾವುದು ಪಾಶ್ಚಾತ್ಯ ಒಬ್ಬ ನೃತ್ಯ ಕಲಾವಿದನ ಜನ್ಮದಿನವನ್ನು ಒಂದು ವಿಶ್ವದ ಒಂದು ಸಂಸ್ಥೆ ಒಪ್ಕೊಂಡಿದೆ ಅಂದಾಗ ನಾವು ಆಚರಿಸೋಣ. ಬರೀ ಅದನ್ನೇ ಆಚರಿಸಿದರೆ ಅಬ್ಜೆಕ್ಷನಬಲ್. ನಾವು ಭರತ ಜಯಂತಿ ಮಾಡ್ತಿಲ್ಲ ಅಥವಾ ಭರತನ ಹುಟ್ಟುಹಬ್ಬ ನೆನೆಸ್ಕೋತಿಲ್ಲ ಅಂತ, ನಾವು ಭರತನ ಹುಟ್ಟುಹಬ್ಬವನ್ನು ನೆನೆಸ್ಕೋತೀವಿ. ಅದೇ ರೀತಿಯೇ ಒಬ್ಬ ನೃತ್ಯ ಕಲಾವಿದನಿಗೆ ವಿಶ್ವ ಮಾನ್ಯತೆ ಸಿಕ್ಕು ಅವನ ಒಂದು ಹುಟ್ಟುಹಬ್ಬವನ್ನು ವಿಶ್ವದ ನೃತ್ಯ ದಿನಾಚರಣೆ ಅಂತ ಆಚರಿಸಿದಾಗ ಒಬ್ಬ ನೃತ್ಯ ಕಲಾವಿದರಾಗಿ, ಯಾವುದೇ ರೀತಿ ನೃತ್ಯ ಕಲಾವಿದರಾಗಿ ನಾವು ಅದನ್ನು ಆಕ್ಸೆಪ್ಟ್ ಮಾಡೋಣ, ಒಪ್ಕೊಳ್ಳೋಣ, ಒಂದು ನೃತ್ಯ ಮಾಡೋಣ. ಒಟ್ಟಿನಲ್ಲಿ ನೃತ್ಯ ಮಾಡಲಿಕ್ಕೆ ನಾವು ಒಂದು ಅವಕಾಶ, ಒಂದು ಕಾರಣ ಇಟ್ಕೊಳ್ಳೋಣ.
ನಗರವಂತೆ ಭೀಷ್ಮಕನ ಕುವರಿಯಂತೆ ಶಿಶುಪಾಲನ ವಲ್ಲಭನಂತೆ ನಿನಗೆ ಓಲೆ ಬರೆದಳಂತೆ.
ಸಾಗರ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಮತ್ತು ಡಿಲೈಟ್ ಅಕಾಡೆಮಿ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯ ಮಟ್ಟದ ಮಕ್ಕಳ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಹೆಗ್ಗೋಡಿನ ವಿಭವ ಬಾಲಕಿಯರ ವಿಭಾಗದ 13, 15 ಮತ್ತು 17 ವರ್ಷದ ಒಳಗಿನ ಮೂರು ವಿಭಾಗದಲ್ಲಿಯೂ ಪ್ರಥಮ ಸ್ಥಾನ ಗಳಿಸಿ ಪಂದ್ಯಾವಳಿಯ ಚಾಂಪಿಯನ್ ಪಟ್ಟ ಗಳಿಸಿದ್ದಾಳೆ. ಈಕೆ ಸಾಗರದ ತರಬೇತುದಾರ ದೀಪಕ್ ಎಸ್ ಅವರಲ್ಲಿ ತರಬೇತಿಯನ್ನು ಪಡೆಯುತ್ತಿರುವ ಪ್ರತಿಭೆ. ಬಹುಮಾನ ವಿತರಣೆ ಸಮಾರಂಭದಲ್ಲಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರವಿಕಿರಣ್, ಕಾರ್ಯದರ್ಶಿ ಸತ್ಯನಾರಾಯಣ ಸೇರುವಂತೆ ಹುಚ್ಚರಾಯಪ್ಪ, ನಂದೀಶ್, ಶಿಕ್ಷಣ ಇಲಾಖೆಯ ಡಾಕ್ಟರ್ ಅನ್ನಪೂರ್ಣ, ಶಟಲ್ ಬ್ಯಾಡ್ಮಿಂಟನ್ ತರಬೇತುದಾರ ದೀಪಕ್, ಅರುಣ್, ರಜತ್, ರಕ್ಷಿತಾ, ಹಿರಿಯ ಕ್ರೀಡಾಪಟುಗಳಾದ ಶ್ರೀನಾಥ್, ರಘುನಾಥ್, ಶಶಿಧರ್, ಪೃಥ್ವಿ, ಆದಿತ್ಯ ಇದ್ದರು. ಫಲಿತಾಂಶ ಹೀಗಿದೆ. ಬಾಲಿಕೆಯರ 13 ವರ್ಷದ ವಿಭಾಗದ ಪ್ರಥಮ ವಿಭವ ಸಾಗರ, ದ್ವಿತೀಯ ಉನ್ನತಿ ಶೃಂಗೇರಿ, ತೃತೀಯ ತಾಶಿ ಶಿವಮೊಗ್ಗ ಮತ್ತು ಸೆನೋನಾ ಪಿಂಟೋ ಮಂಗಳೂರು. 15 ವರ್ಷದೊಳಗಿನ ವಿಭಾಗ ಪ್ರಥಮ ವಿಭವ ಸಾಗರ, ದ್ವಿತೀಯ ಆಸ್ಲಿನಾ ಮಂಗಳೂರು, ತೃತೀಯ ಇಂಚರ ಸಾಗರ ಮತ್ತು ತ್ವಿಷಾ ಸಿರ್ಸಿ. 17 ವರ್ಷದೊಳಗಿನ ವಿಭಾಗ ಪ್ರಥಮ ವಿಭವ ಸಾಗರ, ದ್ವಿತೀಯ ಖುಷಿ ಸಿರ್ಸಿ, ತೃತೀಯ ಅಸ್ಲಿನಾ ಮಂಗಳೂರು. ಇನ್ನು ಬಾಲಕರ ವಿಭಾಗದಲ್ಲಿ 13 ವರ್ಷದೊಳಗಿನ ವಿಭಾಗದಲ್ಲಿ ಪ್ರಥಮ ಅಶ್ವಿನ್ ಶೆಟ್ಟಿ ಕಾರ್ಕಳ, ದ್ವಿತೀಯ ವರುಣ್ ಎಸ್ ಗೌಡ ಶಿವಮೊಗ್ಗ, ತೃತೀಯ ಅಮನ್ ರಾಜ್ ರೈ ಹಾಗೂ ಅವನೀಲ್ ಮಂಗಳೂರು. 15 ವರ್ಷದೊಳಗಿನ ವಿಭಾಗ ಪ್ರಥಮ ದಿಗಂತ್ ಸಿರ್ಸಿ, ದ್ವಿತೀಯ ಅವನೀಲ್ ಮಂಗಳೂರು, ತೃತೀಯ ಶ್ರೇಯಸ್ ಶೃಂಗೇರಿ ಮತ್ತು ಅಶ್ವಿನಿ ಶೆಟ್ಟಿ. 17 ವರ್ಷದೊಳಗಿನ ವಿಭಾಗ ಪ್ರಥಮ ಸೂರಜ್ ರಾವ್ ಶಿವಮೊಗ್ಗ, ದ್ವಿತೀಯ ದಿಗಂತ್ ಸಿರ್ಸಿ, ತೃತೀಯ ಶಿವಕುಮಾರ್ ಶಿವಮೊಗ್ಗ ಹಾಗೂ ಆದಿತ್ಯ ಸಾಗರ. ಸಾಗರದಲ್ಲೇ ಪ್ರಥಮವಾಗಿ ನಡೆದ ಈ ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ 100ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಸಾಗರ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಸಾಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಎನ್ಎಸ್ಎಸ್ ಘಟಕದ ವತಿಯಿಂದ ಮತದಾರರ ಜಾಗೃತಿ ಕುರಿತು ಕಿರು ನಾಟಕವನ್ನು ಪ್ರದರ್ಶಿಸಲಾಯಿತು. ಈ ಸಂದರ್ಭದಲ್ಲಿ ವಿಟಿ ಸ್ವಾಮಿ ಮಾತನಾಡಿ, ಶಿವಮೊಗ್ಗ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಮೇ 7ರಂದು ಕಡ್ಡಾಯವಾಗಿ ಮತ ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಸುಭದ್ರಗೊಳಿಸಬೇಕು. ಆ ದಿನ ಎಷ್ಟೇ ಕಷ್ಟವಾದರೂ ಮತದಾನ ಮಾಡುವುದನ್ನು ಮರೆಯಬೇಡಿ. ಇದು ನಮ್ಮ ಮತ, ನಮ್ಮ ಹಕ್ಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ನ ಗಂಗಾಧರ್, ನಿತ್ಯ ಮತ್ತಿತರರು ಉಪಸ್ಥಿತರಿದ್ದರು. ನಮಸ್ಕಾರ.